ನಮಸ್ಕಾರ ಅಭಿಮಾನಿಗಳೇ ದರ್ಶನ್ ಅಭಿಮಾನಿಗಳೇ ನಾಳೆ ತುಂಬಾ ಒಳ್ಳೆ ದಿನ ನಿಮ್ಮೆಲ್ರಿಗೂ ನಮಗೂ ಯಾಕಂದ್ರೆ ಧ್ವನಿ ಸುರುಳಿ ಹತ್ತು ಗಂಟೆ ಐದು ನಿಮಿಷಕ್ಕೆ ಬಿಡುಗಡೆ ಆಗಲಿದೆ ಯಾವುದು ಅದು ನಿಮ್ಗೆ ಗೊತ್ತು ಡೆವಿಲ್ ಆ ಡೆವಿಲ್ ಚಿತ್ರ ಧ್ವನಿ ಸುರುಳಿ ಬಿಡುಗಡೆಯಾಗಿ ಅಪಾರವಾದ ಯಶಸ್ಸು ಗಳಿಸ್ಲಿ ಅದರ ನಿರ್ಮಾಪಕರು ನಿರ್ದೇಶಕರು ದರ್ಶನ್ ಅವರ ಸಂಸಾರ ಅಭಿಮಾನಿಗಳಿಗೆ ಎಲ್ಲರಿಗೂ ಸಿಕ್ಕಾಪಟ್ಟೆ ಸಂತೋಷ ಕೊಡಲಿ ಆದಷ್ಟು ಬೇಗ ಅವರು ಹೊರಗಡೆ ಬರುವಂತಹ ಒಂದು ಒಳ್ಳೆ ಕಾಲದಲ್ಲಿ ಮಂಜುನಾಥನತ್ರ ನಾನು ಬೆಳ್ಕೋತಾ ಇದ್ದೀನಿ ಒಳ್ಳೇದಾಗ್ಲಿ ಜಯಬಾರಿ ಬೇ ಜಯ ಬೇರೆ ಪಾಲಿಸಿರಿಗೆ ಸಿರಿಗನ್ನಡಂಬ ದರ್ಶನ್ ಅವರು ಒಳ್ಳೇದಾಗ್ಲಿ ನಮಸ್ಕಾರ